ಆರ್ಥಿಕ ಸುಧಾರಣೆಯ ಹರಿಕಾರ ನೆನಪು ಮಾತ್ರ, ಕಂಬನಿ ಮಿಡಿದ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ. ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಣೆಗಾಗಿ ಔದ್ಯೋಗೀಕರಣ ಮತ್ತು ಖಾಸಗೀಕರಣವನ್ನು ಜಾರಿಗೆ ತಂದು ದೇಶವನ್ನು ಬಲಿಷ್ಠವಾಗಿ ಕಟ್ಟಿದ ಆರ್ಥಿಕ ಸುಧಾರಣೆಯ ಹರಿಕಾರ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರು ವಯೋಸಹಜ ಅನಾರೋಗ್ಯದಿಂದ ಬಳಲುತ್ತಿದ್ದು ವಿಧಿವಶರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಸಂತಾಪ ಸೂಚಿಸಿದರು. ಪಟ್ಟಣದ ಕಾಂಗ್ರೆಸ್ ಭವನದಲ್ಲಿ ತಾಲೂಕು ಕಾಂಗ್ರೆಸ್ ಸಮಿತಿ ವತಿಯಿಂದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರ ನಿಧನದ ಪ್ರಯುಕ್ತ ಆಯೋಜಿಸಲಾಗಿದ್ದ ಸಂತಾಪ ಸೂಚನಾ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿ, ಮನಮೋಹನ್ ಸಿಂಗ್ ರವರಿಗೆ 92 ವರ್ಷ ವಯಸ್ಸಾಗಿತ್ತು. ಇವರು ತಮ್ಮ ಜೀವಿತಾವಧಿಯಲ್ಲಿ ಸಂಸತ್ನಲ್ಲಿ 33 ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿದ್ದರು. ಇವರು ಆರ್ಬಿಐ ಗವರ್ನರ್, ಅರ್ಥಶಾಸ್ತ್ರಜ್ಞ, ವಿತ್ತ ಸಚಿವ ಮತ್ತು ಪ್ರಧಾನಿಯಾಗಿ ಅನೇಕ ಜನಪರ ಯೋಜನೆಗಳನ್ನು ಅನುಷ್ಠಾನಗೊಳಿಸಿ ಉತ್ತಮ ಕೊಡುಗೆ ಕೊಟ್ಟರು. ಮನಮೋಹನ್ ಸಿಂಗ್ ರವರು ಯಾವುದೇ ರಾಜಕೀಯ ಪಕ್ಷದೊಂದಿಗೆ ವೈರತ್ವ ಬೆಳೆಸಿಕೊಂಡವರಲ್ಲ, ಪಕ್ಷಾತೀತವಾಗಿ ಒಪ್ಪುವಂತ ನಾಯಕ ಎಂದರು.
ಹಾಗಾದ್ರೆ ತಪ್ಪದೆ ಈ ರೀಲ್ನ ಸೇವ್ ಮಾಡ್ಕೊಳ್ಳಿ. ನಮ್ಮ ಬಂಗಾರಪೇಟೆ ಪಟ್ಟಣದ ಕೆಜಿಎಫ್ ರಸ್ತೆಯಲ್ಲಿರುವ ದೇಶಿಹಳ್ಳಿಯಲ್ಲಿ RR convention hall ಪಕ್ಕದಲ್ಲಿರುವ ಶಕ್ತಿ ಇಂಟೀರಿಯರ್ಸ್ ಅಂಡ್ ಕನ್ಸ್ಟ್ರಕ್ಷನ್ಸ್ ಇವರು modular kitchen, wardrobe, cupboard, TV unit ಈ ಎಲ್ಲಾ ರೀತಿಯ ಕಂಪ್ಲೀಟ್ ಇಂಟೀರಿಯರ್ ವರ್ಕ್, ಅದು ಸಹ ಮಾಡರ್ನ್ ಡಿಸೈನ್, ಮಾಡರ್ನ್ ಮೆಥಡ್ ಅಲ್ಲಿ ರೀಸನಬಲ್ ಪ್ರೈಸ್ ನಲ್ಲಿ ಮಾಡಿಕೊಡ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕರೆ ಮಾಡಿ.
ಈ ದಿನ ಮಹಾತ್ಮ ಗಾಂಧಿಯವರು ಭಾರತ ದೇಶದಲ್ಲಿ ಬೆಳಗಾವಿಯಲ್ಲಿ ಬಂದು ಕಾಂಗ್ರೆಸ್ ಪಕ್ಷವನ್ನು ಸ್ಥಾಪನೆ ಮಾಡಿದಂತಹ ಇವತ್ತಿಂದಿಗೆ 100 ವರ್ಷಗಳಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರು ಮತ್ತೆ ಎಲ್ಲ ನಾಯಕರು ಸೇರಿ ರಾಷ್ಟ್ರದ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರನ್ನ, ಶ್ರೀಮತಿ ಸೋನಿಯಾ ಗಾಂಧಿ ಅವರನ್ನ, ರಾಹುಲ್ ಗಾಂಧಿ ಅವರನ್ನ, ಭಾರತ ದೇಶದಕ್ಕಂಥ ಎಲ್ಲ ಸಂಸದರನ್ನ, ಕಾಂಗ್ರೆಸ್ ಸಂಸದರನ್ನ, ಶಾಸಕರೊಳಗೊಂಡಂತೆ ಇಡೀ ಭಾರತ ದೇಶದ ಎಲ್ಲ ಮುಖಂಡರನ್ನು ಕರೆದು ಐತಿಹಾಸಿಕವಾಗಿ ಬೆಳಗಾವಿಯಲ್ಲಿ ಈ ದಿವಸ ನಾವು 100 ವರ್ಷಗಳ ಸಂಭ್ರಮ ಜೈ ಭೀಮ್ ಜೈ ಭಾರತ ಅನ್ನೋ ಘೋಷಣೆಯೊಂದಿಗೆ ಇವತ್ತು ನಾವು ಅಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಮ್ಮ ಮುಖಂಡರ ಒಂದು ಸೂಚನೆ ಕೊಟ್ಟಿದ್ರು. ನಾವೆಲ್ಲ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ತಯಾರಿಯನ್ನ ಮಾಡ್ಕೊಂಡಿದ್ವಿ. ದುರ್ದೈವ, ಈ ಭಾರತ ದೇಶ ಕಂಡಂತಹ ನೆಹರು, ಇಂದಿರಾ ಗಾಂಧಿ ನಂತರ ದೀರ್ಘಕಾಲದ ಪ್ರಧಾನಮಂತ್ರಿಯಾಗಿ ಒಬ್ಬ ಅರ್ಥಶಾಸ್ತ್ರವನ್ನು ಬಲ್ಲಂತಹ ಮಿತಭಾಷಿ, ಇಡೀ ಭಾರತ ದೇಶದ ಒಂದು ಏನು ಇವತ್ತು ನಾವು ಫೈನಾನ್ಸ್ ಅಂತ ಹೇಳ್ತೀವಿ, ಹಣ ಆರ್ಥಿಕ ವ್ಯವಸ್ಥೆಯನ್ನ ಶಿಸ್ತಾಗಿ ರೂಪಿಸಿದಂಥ ಮಹಾನುಭಾವ ಅಂತ ಹೇಳಿದ್ರೆ ತಪ್ಪಾಗಿಲ್ಲ.
ಆರ್ಥಿಕ ವ್ಯವಸ್ಥೆ.
ಬಹುಶಃ ಹಿಂದೆ ಒಂದು ಬಾರಿ ಅಮೆರಿಕದಲ್ಲೂ ಕೂಡ ಆರ್ಥಿಕ ಪರಿಸ್ಥಿತಿ ಏರುಪೇರಾದಾಗ ಮನಮೋಹನ್ ಸಿಂಗ್ ಅವರನ್ನು ಕರೆದು ಸಲಹೆಯನ್ನು ಕೂಡ ಪಡೆದಿತ್ತು. ಭಾರತ ದೇಶದಲ್ಲಿ ಮಿತಭಾಷಿಯಾಗಿ ಯಾವುದೇ ಸರ್ಕಾರಿ ಸೌಲಭ್ಯಗಳನ್ನ ದುರುಪಯೋಗ ಮಾಡಿಕೊಳ್ಳದೆ, ವಿಜೃಂಭಣೆ ಮಾಡದೆ ಸರಳವಾಗಿ ಈ ದೇಶವನ್ನ 10 ವರ್ಷಗಳ ಕಾಲ ಆಳಿದಂಥ ಮಹಾನುಭಾವ ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರು. ಬಹುಶಃ ಹಿಂದೂ ಕಾಂಗ್ರೆಸ್ನ ಕಟ್ಟಾಳು, ಕಾಂಗ್ರೆಸ್ ನಾಯಕ, ಆರ್ಥಿಕ ತಜ್ಞ ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರನ್ನ ಇವತ್ತು ಕಳ್ಕೊಂಡಿದ್ದೇವೆ. ಅವರು ನಮ್ಮನ್ನು ಬಿಟ್ಟು ಇವತ್ತು ಅಗಲಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಕೂಡ ಬಂಗಾರಪೇಟೆ ತಾಲೂಕಿನಲ್ಲಿ ಬಂಗಾರಪೇಟೆ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕುಮಾರ್ ಅವರು, ಸರ್ಕಾರದ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾಗಿರ್ತಕ್ಕಂಥ ಪಾರ್ಥಣ್ಣವರು, ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದರವರು, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸುಹೇಲ್ ಅವರು, ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಹದೇವಪ್ಪನವರು, ನಮ್ಮ ಸದಸ್ಯರಾಗಿರ್ತಕ್ಕಂಥ ರಾಜನ್ ಅವರು, ಮತ್ತೆ ರಂಗರಾಮಣ್ಣವರು, ವಿವೇಕಾನಂದ ಅವರು, ಮತ್ತೆ ನಯಾಜ್ ಅವರು, ಬಾಬುಲಾಲ್ ಅವರು, ಪ್ರಶಾಂತ್ ಅವರು ಮತ್ತು ಮಹದೇವ್ ಅವರು, ವೆಂಕಟೇಶ್ ಅವರು, ಶಫಿ ಅವರು ಮತ್ತು ಯುವರಾಜ್ ಆದಿಯಾಗಿ, ನಮ್ಮ ಸರ್ಕಾರಿ ಇನ್ಸ್ಪೆಕ್ಟರ್ ದಯಾನಂದ ಆದಿಯಾಗಿ, ರಫೀಕ್ ಆದಿಯಾಗಿ ನಾವೆಲ್ಲ ಮುಖಂಡರು ತೀರ್ಮಾನ ತಗೊಂಡಿದ್ವಿ. ಇವತ್ತು ಕಾಂಗ್ರೆಸ್ ಸಂಸ್ಥೆ ಕಾಂಗ್ರೆಸ್ ಒಂದು ಸ್ಥಾಪನೆಯಾಗಿ, ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆಯಾಗಿ 100 ವರ್ಷ ತುಂಬಿದ ಸಂಭ್ರಮವನ್ನ ವಿಭಿನ್ನ ರೀತಿಯಲ್ಲಿ ಈ ನಗರದಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ವಿ. ಹಾಗೆಯೇ ಬೆಳಗಾವಿ ಕಾರ್ಯಕ್ರಮ ಭಾಗವಹಿಸಿ ಕೂಡ ಒಂದು ತಂಡವನ್ನು ನಾವು ವ್ಯವಸ್ಥೆ ಮಾಡಿ ಆ ತಂಡ ಕೂಡ ಇವತ್ತು ಬೆಳಗಾವಿಯಲ್ಲಿ ಭಾಗವಹಿಸಲಿಕ್ಕೆ ನಾವೆಲ್ಲ ಕೂಡ ತೀರ್ಮಾನ ಮಾಡಿ, ಇವತ್ತು ನಮ್ಮ ದುರ್ದೈವ, ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು ಇವತ್ತು ನಮ್ಮನ್ನು ಅಗಲಿರೋದ್ರಿಂದ ಏನು ಅಂದುಕೊಂಡಿದ್ವಿ, ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವು ರದ್ದು ಮಾಡಿ ಇವತ್ತು 7 ದಿವಸಗಳ ಕಾಲ ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮ ಧೀಮಂತ ನಾಯಕನಿಗೆ, ಮಾಜಿ ಪ್ರಧಾನಮಂತ್ರಿಗಳಿಗೆ ನಮನಗಳನ್ನು ಸಲ್ಲಿಸ್ತಾ ಅವರ ಸ್ಮರಣೆಯನ್ನು ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ, ಬಹುಶಃ ಇಂಥ ಭಾರತ ಕಂಡಂತಹ ಅರ್ಥಶಾಸ್ತ್ರಜ್ಞ, ಮಿತಭಾಷಿ ಪ್ರಧಾನಿ ಮತ್ತೊಬ್ಬರನ್ನ ಈ ಭಾರತ ದೇಶದಲ್ಲಿ ಕಾಣುವಂತಾಗಲಿ ಅನ್ನುವಂಥ ಸ್ಮರಿಸ್ತಾ ಭಗವಂತ ಅವರಿಗೆ ಆ ಸ್ವರ್ಗದಲ್ಲಿ ಉತ್ತಮ ಸಾಧನೆಯನ್ನು ಮಾಡಿರ್ತಕ್ಕಂಥ, ಯಾರು ಕೂಡ ವೈರಿ ಇಲ್ಲ ಅವರಿಗೆ, ಯಾರು ವೈರಿಗಳನ್ನ ಎದುರ್ತಕ್ಕಂಥ ರಾಜಕಾರಣಿ ಅಂದರೆ ಮನಮೋಹನ್ ಸಿಂಗ್ ಅವರು. ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಅಗಲಿಕೆಯೇ ಆ ದುಃಖ ನಮಗೆ ಮಾತ್ರ ಅಲ್ಲ, ಇಡೀ ಭಾರತ ದೇಶ ಮಾತ್ರ ಅಲ್ಲ, ಹೊರರಾಜ್ಯರ್ತಕ್ಕಂಥ ಭಾರತೀಯರು ಕೂಡ ಅತೀವ ದುಃಖವನ್ನು ತಂದಿದೆ ಇವತ್ತು ನಮಗೆ. ಈ ಸಂದರ್ಭ.